ಚಂದ್ರಶೇಖರ ಸ್ವಾಮೀಜಿ ತಪ್ಪು ಯಾಕಂದ್ರೆ ಒಕ್ಕಲಿಗ ಸ್ವಾಮೀಜಿಯವರು ಅವರಿಗೆ ಇವರು ಇವ್ರೇನದು ಈ ದೇಶದಲ್ಲಿ ದೇಶದ ಅನ್ನ ತಿಂದು ನೀರು ಕುಡಿದು ಪಾಕಿಸ್ತಾನ ಊಟದಂಗೆ ಮಾತಾಡ್ತಾರಲ್ಲ ಅದಕ್ಕೆ ಅವ್ರು ಹೇಳಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗ ಪಾಕಿಸ್ತಾನದಾಗ ಮತದಾನ ಹಾಕೈತೆನ್ರೀ ಹಿಂದೂಗಳಿಗೆ ಹಿಂದೂಗಳಿಗೆ ಕ್ರಿಶ್ಚಿಯನ್ರಿಗೆ ಪಾಕಿಸ್ತಾನದಲ್ಲಿಲ್ಲ ಅಫಾನಿಸ್ತಾನದಲ್ಲಿಲ್ಲ ಈ ರೀತಿ ಇದ್ದಾಗ ನಮ್ಮಲ್ಲಿ ಯಾಕೆ ಅನ್ನೋಂಥ ಪ್ರಶ್ನೆ ಅವರು ಸ್ವಾಮೀಜಿಯಾಗಿ ಹಿಂದೂಗಳ ಪರವಾಗಿ ಮಾತಾಡಿದ್ದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅವರ ಪ್ರಕರಣವನ್ನು ವಾಪಸ್ ತಗೋಬೇಕು ಇಲ್ಲಾಂದರೆ ಇಡೀ ಒಕ್ಕಲಿಗ ಸಮುದಾಯ ಸರ್ಕಾರವನ್ನು ಕೇಳಬೇಕು ಭಾಳ ಸ್ವಾಭಿಮಾನಿ ವ್ಯಕ್ತಿ ಅದಲ್ಲ ಡಿ ಕೆ ಶಿವಕುಮಾರು ಮಾತಾಡಿ ಇವತ್ತು ಒಕ್ಕಲಿಗಾರು ಒಬ್ಬ ಸ್ವಾಮಿಗಳ ಬಗ್ಗೆ ಒತ್ತೇಸ್ ಹಾಕ್ಯಾರ ಇದ್ರ ಬಗ್ಗೆ ಏನೋ ತಾವು ಓಟ್ ಬೀಳ್ಲಾಕ ರಾಜಕೀಯ ತೊಳೆ ಶಾಲ ಹರ ಒಯ್ದು ಇಲೆಕ್ಷನ್ದಾಗ ಕೊಟ್ಟು ನಮ್ಮ ಪರವಾಗಿ ಆಶೀರ್ವಾದ ಗುರುಗಳ ನಮ್ಮ ಸಮಾಜಕ್ಕೆ ಹೇಳ್ರ ತೀವ್ರ ಹೋಗ್ತಾರೆ ಇಲ್ರಿ ಹೋಗ್ಯಾರ ಅವ್ರು ಕೊಟ್ಟು ಅದ ಇಲ್ಲ ಹಾಂ ಮತ್ತು ಈಗ ಈ ನಮ್ಮ ಕುಡಲ ಸಂಗಮ ಸ್ವಾಮಿಗಳಿಗೆ ಹೇಳ್ತಾರೆ ಕಾಂಗ್ರೆಸ್ ನಮ್ಮ ಮುಜುಗರು ಮಾಡಬೇಡ್ರಿ ಹತ್ರ ಯಾರೋ ತಾಯಿ ಲಕ್ಷ್ಮಿ ಅಕ್ಕ ಇನ್ನು ಉಳ್ಕಿದ್ರೆ ಹೆಸ್ರು ತಗೋದ್ ಭಾಳ ಸಿಲ್ರಿ ಅದಾವು ಅದಕ್ಕೆ ತಮ್ಮ ಸರ್ಕಾರ ನಾ ಇದ್ದಾಗ ನಮ್ಮ ಸರ್ಕಾರ ಇದ್ರೂ ನಾನು ಹೋರಾಟ ಮಾಡೀನಿ ನಿಮ್ಮ ದಮ್ ದಮ್ಮ ತಾಕತ್ತು ನಾಳೆ ವಿಧಾನಸಭೆದಾಗ ಇತ್ತಂದ್ರೆ ನಾನು ಪ್ರಶ್ನೆ ಮಾಡ್ತೀನಿ ನನ್ನ ಜೋಡೆ ಬಾವಿಗಿಳ್ದು ಹೋರಾಟ ಮಾಡಿದ್ರೆ ಮುಂದಿನ ಸಲ ನೀವು ವಿಧಾನಸಭೆ ಕಟ್ಟಿ ಹತ್ತಿರ ಇಲ್ಲಿ ಕಂಡು ಮನೆಗೆ ಹೋಗ್ತೀನಿ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್